ಬರ್ಕೊಡ್ರಿ ಹಿರಿಯರ ನಮ್ಮ ಸವಾಲಿನ ಸರಿಯಾದ ಉತ್ತರ. ಮೂಕ ಬಸರಿಕಟ್ಟಿ ಗ್ರಾಮದ ಶ್ರೀ ಮಾಂತೇಶಣ್ಣ ಕುಲಕರ್ಣಿ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ಪದವನ್ನ ಹಾಡಂತೇಳಿ 101 ರೂಪಾಯಿ ಆಯರ ನೀಡ್ಯಾರ. ಆ ಅಣ್ಣವರಿಗೆ ತುಂಬಾ ತುಂಬಾ ಋಣಿಯಾದೇನ. ಅಂದಲ್ಗಿ ಹೈ ಸ್ಪೀಡ ಗಂಧರ್ವ, ಅಂದಲ್ಗಿ ಹೈ ಸ್ಪೀಡ ಗಂಧರ್ವ. ಈ ಅಣ್ಣವರು ಸಹ 101 ರೂಪಾಯಿ ಆಯರ ನೀಡ್ಯಾರ. ಅಣ್ಣವರಿಗೆ ತುಂಬಾ ತುಂಬಾ ಚಿರಋಣಿಯಾದೆ. ಕೇಳಿದ್ರೇನ್ರಿ ದೈವ, ಈ ಮಾಸ್ತರ್ನ ಬಾಯಾಗ ನೋಡ್ರಿ, ಬರೀ ಅಶೋಕವನ ಅಶೋಕವನ್ದಾಗಿರ್ತಾನೆ, ನಿನ್ನ ಹೆಂಡತಿ ನಿನ್ನ ಹೆಂಡತಿ ಅಂತಾನ್ರಿ ಅವ. ಆ ಭಜನೆ ಅಲ್ಲಿದೆ ಫಸ್ಟ್ ಸೆಕೆಂಡ್ ಭಜನೆ ಸಾರಾಂಶ ಸಾರವಾಗಿ ಹೋಗ್ಬೇಕು. ಇದು ಪಾಯಿಂಟ್ ಭಜನೆ. ಮಾಸ್ತರ, ನೀನ ಕದ್ಕೊಂಡು ಹೋದೆಲ್ಲ ರಾವಣ ಪುಷ್ಪಕ ವಿಮಾನ, ಅಲ್ಲಿ ಜಟಾಯು ಕೊಡ್ಬೇಕು, ಜಟಾಯು ಕೊಡ್ಬೇಕಲ್ಲೇ. ಜಟಾಯು ರಾವಣನಕ್ಕಿಂತ 60 ವರ್ಷ ಹಿರಿಯವ. ಅವಂಗ ಜಟಾಯುಗ ಮತ್ತು ರಾವಣಗ ಘನ ಘೋರ ಯುದ್ಧ ನಡೀತಿತ್ತಲ್ಲಿ. ಆ ಯುದ್ಧದ ಬಗ್ಗೆ ಯಾರ ನಿಮ್ಮ ಅಜ್ಜ ಬಂದು ಹಾಡ್ಬೇಕನ್ನ ಅದನ್ನ? ಆ ಏನು ಮಾತಾಡಿದಿ ಅಲ್ರಿ, ಸಿಟ್ಟಿಗೆ ತುಣ್ಯ ಅಂತಾನವ. ನಿನಗ ಬಸವನಕೊಪ್ಪ ಮಾಂತೇಶ್ ಹೇಳಿದ್ದು ಗೊತ್ತಿಲ್ಲ ನಿನಗ. ತುಣ್ಣಿದ್ರ ತುಣ್ಯಪ್ಪವ, ನಿನಗೈತಿಲ್ಲ ಅದು. ನಾ ತುಣ್ಯಪ್ಪಪ್ಪ, ನನಗೈತಿ. 10 ಸಲ 3 ಸಲ ಹೇಳಿ ನನಗ ನಾ ತುಣ್ಯಪ್ಪ.
ಖಬರ್ಗೇಡಿ ಕೈಯಾಗ ಕೊಬ್ಬರಿ ಬಟ್ಲ ಕೊಟ್ರೆ ಸಿಪ್ಪಿ ತಿಂದಿತಂತ. ವಿಷಯಕ್ಕೆ ಬರ್ತೇನಿ ಮಾಸ್ತರ.
ಐತಿಲ್ಲ, ನಿನಗೈತಿಲ್ಲ.
ಕಟ್ಟಿದಿಲ್ಲ ಏಯ್.
ಆಕಿನ ಮುಟ್ಟಿರ್ ಸುಟ್ಟೋಕಿದೆ.
ಏ ಪಾಂಡವ್ರು, ನೀವು ಎಂತ ಗಂಡಸೂರ. ಈ ಪಟ್ಟ್ಯಾಗ ಹಾಡು ನೋಡು, ನಾಳೆ ಆನಂದ ಹೋಗೋಣ ಹಾಡ್ಬೇಕಲ್ಲಿ, ನಿನಗ ಕೆಂಸಿಲಿ ಹೇರ್ಬೇಕು. ಏ ಪಾಂಡವ್ರು, ನೀವು ಎಂತ ಗಂಡಸೂರ, ನಿಮ್ಮ ಹೆಂಡತಿ ನಾಟದಾಗ ನೀವು ಸೋತಾರ, ನಿಮ್ಮ ಹೆಂಡತಿ ನಾಟದಾಗ ನೀವು ಸೋತಾರ. ನೋಡ, ನಾ ಏನ್ ಹೇಳಂಗಿಲ್ಲ ನಿನಗಲ್ಲಿ, ವಿಷಯ ಬ್ಯಾರೆ. ಏನಂದ್ರ ನಿಮ್ಮ ಹೆಂಡತಿ ಹೆಂಗಾಗಿದ್ಲ ಆ ಸಭದಾಗ ನೋಡ, ಏನಾಗಿತ್ತ ನೀ ಹೇಳಿದಲ್ಲ, 3 ದಿವಸ ಆಗಿತ್ತದ ಆಗಿ.
ಮುಟ್ಟ ಮುಟ್ಟ.
ಏನು ಬ್ಯಾಡ ಬ್ಯಾಡ ಅಂದ್ರ ಬಲಿ ಉರಿಯಕಂತಪ್ಪ ಅವನು ಹೊಟ್ಟೆಯಾಗದಾನ, ಬ್ಯಾಡ ಹಗರ್ ಕರ್ಕೊಂಡು ಹಾಡೋಣ ಅಂತೇಳಿ. ಈ ಪಾಂಡವರಂತ ಗಂಡಸೂರ, ಈ ಪಾಂಡವರಂತ ಗಂಡಸೂರ, ಇವ್ ಮಾಡ್ಕೊಂಡ ಹೆಂಡತಿನ ಇವ್ ಒಪ್ಪಿತಾರ, ಮಾಡ್ಕೊಂಡ ಹೆಂಡತಿನ ಆಟದಾಗ ಸೋತಾರ. ಕೂಡಿದ ಸಭದಾಗ ತಲಿ ಕೂದಲ ಕೆರ್ಕೊಂಡ ನಿಂತಾರ. ಏ ಕೂಡಿದ ಸಭದಾಗ ತಲಿ ಕೂದಲ ಕೆದರ್ಕೊಂಡ ನಿಂತಾಳ. ನಿನ್ನ ಹೆಂಡತಿ ಸೊಂಟ ನೋಡುವ ನಮಗೈತಿ ಹಂಬಲ. ನೋಡ್ಬೇಕು ನೋಡ್ಬೇಕಂತವಿ, ನೋಡ್ಬೇಕು ನೋಡ್ಬೇಕು ಅನ್ನೋದ್ರಾಗ ಇನ್ನೊಂದು ಸೇರಿ ಬಿಟ್ಟು ಎಂತ ಕೆಟ್ಟ ಕೃಷ್ಣ ಅಂತೇನವ. ನೋಡ್ಬೇಕು ನೋಡ್ಬೇಕು ಹಿಂಗ್ ಕಣ್ಣು ತೆಗೆದು ತೆಗೆದು ನೋಡ್ತವಿ,
ಒಂದು ತೊಡಿ ಮ್ಯಾಗ ಕುಂದ್ರಬೇಕಕ್ಕೆ.
ಸೊಂಟ ಕಾಣಕ ತಯಾರಲಾಕಿ ದ್ರೌಪದಿದು. ಏ ಪಾಂಡವ್ರು ನೀವು ಎಂತ ಗಂಡಸೂರ, ಏ ಪಾಂಡವ್ರು ನೀವು ಗಣಸೂರ ಮಾಡ್ಕೊಂಡ ಹೆಂಡತಿನ ಆಟದಾಗ ಸೋತಾರ, ಮಾಡ್ಕೊಂಡ ಹೆಂಡತಿನ ಆಟದಾಗ ಸೋತಾರ. ಕೃಷ್ಣ ಕೃಷ್ಣ ಅಂತೇಳಿ ಚೀರಿದರ ಬಿಡವರು ಯಾರ? ಕೃಷ್ಣ ಕೃಷ್ಣ ಅಂತೇಳಿ ಒದರಿದರ ಬಿಡುವವರು ಯಾರ? ನಿನ್ನ ಹೆಂಡತಿಯ ರೂಪಲಾವಣ್ಯ ನೋಡುವ ದೂರ, ನಿನ್ನ ಹೆಂಡತಿಯ ರೂಪಲಾವಣ್ಯ ನೋಡುವ ತರ. ನೀವೆಂತ ಗಂಡಸೂರ, ಹೆಂಡತಿನ ಆಟದಾಗ ಇಟ್ಟವರ. ನೀವೆಂತ ಗಂಡಸೂರ, ಹೆಂಡತಿನ ಆಟದಾಗ ಸೋತಾರ. ನೋಡ, ಅಲ್ಲೇನಾತ? ದುರ್ಯೋಧನ ಏನಂತಾನ? ನನ್ನ ತೊಡೆಯನ್ನು ಏರ್ಬಾ ಅಂತ ಹೇಳ್ತಾನ ಆಕಿನ.
ಕನ್ನಡ ಏರ್ಸ್ಕೊ.
ಕರ್ಣ, ನಿನಗೊಂದು ಮಾತು ಹೇಳ್ತಾನೆ, ದ್ರೌಪದಿಗೆ ಪ್ರೀತಿ ಮಾಡಿ ನೀನ್ ಹೇಳ ಕರ್ಣ ನೋಡೋಣ. ಓಯ್ ಕರ್ಣ, ಮೊದಲ ದ್ರೌಪದಿಗೆ ಪ್ರೀತಿ ಮಾಡಿ ನೀನ್ ಹೇಳ ನೋಡೋಣ.
ಲವ್ ಲವ್ ಇಂಗ್ಲೀಷ್ನಾಗ.
ಇಂಗ್ಲಿಷ್ನಾಗ ಲವ್ ನೋಡು. ಕರ್ಣ ಮತ್ತು ದ್ರೌಪದಿ ಇಬ್ರು ಪ್ರೀತಿ ಮಾಡಿರ್ಲಿ ನೋಡು, ಕೇಳ. ಬೇಡ, ನೊಂದ್ಕೊಂತಾನವ. ಕನ್ನಡ ನಾಡಿನಾಗ ಹಾವೇರಿ ಜಿಲ್ಲಾ, ಈ ಊರ ಭದ್ರಾಪುರ. ಕನ್ನಡ ನಾಡಿನೊಳಗ.